Welcome back to part two video. ಈಗಾಗಲೇ ನಾನು ಪಾರ್ಟ್ ಒನ್ ವಿಡಿಯೋದಲ್ಲಿ ಕಾಟೇರಮ್ಮ ದೇವರು ಹಾಗೆ ಮುನೀಶ್ವರ ದೇವರ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪಾರ್ಟ್ ಟು ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಸೊ ಇಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿ ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ತುಂಬ ಅಂದರೆ ತುಂಬಾ ರಶ್ ಇರತ್ತೆ. ಇವಾಗ ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಕಾಟೇರಮ್ಮ ದೇವರ ಮೂರ್ತಿನ. ಸೊ ಅಂದರೆ ಕಾಟೇರಮ್ಮ ದೇವಸ್ಥಾನ ಏನಿದೆಯೋ ಅದನ್ನು ತೋರಿಸ್ತಾ ಇದ್ದೀನಿ. ಏನೋ ಒಂದು ಹರಕೆ ಮಾಡ್ಕೊಂಡಿರ್ತೀವಿ ಅಂತಂದರೆ ಒಂದು ಕಾಯಿನ ತಗೊಂಡು ಬಂದರೆ ಹೇಳ್ತಾರೆ, ಅಂದರೆ ಏನು ಒಂದು ಹರಕೆ ಮಾಡ್ಕೊತಿದೆ ಅಂದರೆ ನಮ್ಮ ಕಷ್ಟ ಏನಿದೆಯೋ ಅದನ್ನು ಕೇಳಿ ನಾವು ಆ ಕಾಯಿನ ತಗೊಂಡ್ರೆ ಹರಕೆ ಮಾಡ್ಕೊಳೋದ್ರ ಬಗ್ಗೆ ಅವರು ಡೀಟೇಲ್ ಕೊಡ್ತಾರೆ. ಅಂದರೆ ಇಲ್ಲಿ ಒಂಬತ್ತು ಸುತ್ತು, ನಲವತ್ತು ಸುತ್ತು ಈ ಥರ ಸುತ್ತನ್ನ ಹಾಕಬೇಕಾಗತ್ತೆ. ಸೊ ಬಂದು ಸುತ್ತ ಹಾಕಿ ಆಮೇಲೆ ಪ್ರದಕ್ಷಿಣೆ ಮಾಡಿದ ನಂತರ ಅಮ್ಮನವರಿಗೆ ಮುಡಿಸಿ, ಅದರ ನಂತರ ಒಳಗಡೆ ಇನ್ನೊಂದು ದೇವಸ್ಥಾನ ಬರುತ್ತೆ, ಅಲ್ಲಿಗೆ ಮುಡಿಸಿ ಆಮೇಲೆ ನೀವು ತೆಂಗಿನಕಾಯಿನ ಮರಕ್ಕೆ ಕಟ್ಟಬೇಕಾಗತ್ತೆ.
ಇಲ್ಲಿ ಕಾಟೇರಮ್ಮ ದೇವಿಯ ಮೂರ್ತಿಯನ್ನು ಮೂವತ್ತೈದು ಅಡಿ ಎತ್ತರದಲ್ಲಿ ನಿರ್ಮಿಸಿದ್ದಾರೆ. ಸೊ ನೀವು ಈ ಒಂದು ಸನ್ನಿಧಾನಕ್ಕೆ ಬಂದರೆ ನಿಮಗೆ ಮನಸ್ಸಿಗೆ ಆಟೋಮೆಟಿಕ್ಕಾಗಿ ನಿಮ್ಗೆ ಅನಿಸತ್ತೆ, ಏನೋ ಒಂಥರ ಸಮಾಧಾನ, ನಮ್ಮಲ್ಲಿರುವಂತಹ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಯತ್ತೆ ಅನ್ನೋ ಒಂದು ಮನಸ್ಥಿತಿ ಬರುತ್ತೆ. ಅದು ಈ ಕಾಟೇರಮ್ಮನ ಒಂದು ಶಕ್ತಿ. ಈ ಒಂದು ಸನ್ನಿಧಾನಕ್ಕೆ ಭಕ್ತಾದಿಗಳು ಜನಸಾಗರನೇ ಇರತ್ತೆ. ಭಾನುವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಕ್ತಾದಿಗಳ ಜನಸಾಗರನೇ ತುಂಬಿರತ್ತೆ. ಸೊ ತುಂಬ ಜನ ಬರ್ತಾರೆ, ಹರಕೆ ಮಾಡ್ಕೊತಾರೆ, ಹಾಗೆ ಅವರಲ್ಲಿರುವಂತಹ ಸಮಸ್ಯೆಗಳನ್ನು ಹೇಳ್ಕೊತ ಅಮ್ಮನ ಹತ್ರ ತಮ್ಮ ಬೇಡಿಕೆಗಳನ್ನು ಬೇಡ್ತಾ ಹರಕೆ ಮಾಡ್ಕೊತಾರೆ. ಒಂಬತ್ತು ವಾರಗಳಲ್ಲೇ ಆ ಒಂದು ಕಷ್ಟಕ್ಕೆ ಪರಿಹಾರ ಸಿಗತ್ತೆ. ಪರಿಹಾರ ಸಿಕ್ಕ ನಂತರ ಇಲ್ಲಿ ಬಂದು ಅಮ್ಮನಿಗೆ ಏನು ಹರಕೆ ಹೊತ್ತಿರ್ತಾರೋ ಆ ಒಂದು ಹರಕೆನ ತೀರಿಸ್ತಾರೆ. ಕಾಟೇರಮ್ಮ ದೇವಸ್ಥಾನ ಬೆಂಗಳೂರಿನಿಂದ ಐವತ್ತು ಕಿಲೋಮೀಟರಷ್ಟು ದೂರದಲ್ಲಿದೆ. ಸೊ ನೀವು ಬಸ್ಸಿನಲ್ಲಿ ಕೂಡ ಬರ್ಬೋದು, ಹಾಗೆ ಓನ್ ವೆಹಿಕಲಲ್ಲಿದ್ದರೂ ಕೂಡ ನೀವು ಇಲ್ಲಿಗೆ ಬರಬಹುದು.
ಸೊ ಇವಾಗ ನಾನೇನು ತೋರಿಸ್ತಿದ್ದೀನೋ ಇದು ಬಂದು ಹರಕೆ ಮಾಡ್ಬಿಟ್ಟು ಆ ಹರಕೆ ಕಟ್ತಾರೆ.
ಭಕ್ತಿಯಿಂದ ನಂಬಿಕೆಯಿಂದ ನೀವೇನು ಹರಕೆ ಮಾಡ್ಕೊತೀರೋ ಆ ಹರಕೆಗೆ ಅಮ್ಮ ಫಲ ಕೊಟ್ಟೇ ಕೊಡ್ತಾರೆ.
ಆ ನೋಡಿ ಎಷ್ಟು ಜನ ಬಂದು ಇಲ್ಲಿ ಆ ಕೆಂಪು ಬಟ್ಟೆಗೆ ಸುತ್ತಿರುವಂತಹ ತೆಂಗಿನಕಾಯಿನ ಅಂದ್ರೆ ಹರಕೆ ಕಾಯಿನ ತಗೊಂಡು ಹರಕೆ ಕಟ್ತಾ ಇದ್ದಾರೆ. ಆ ಸೊ ಹೇಳ್ಬೇಕಂದ್ರೆ ಈ ಒಂದು ಆ ಪ್ಲೇಸ್ಗೆ ಬಂದು ಹರಕೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆಲಸಗಳೇನಿರುತ್ತೋ ಅದೆಲ್ಲ ಕೂಡ ಕೈಗೂಡುತ್ತೆ.
ಹೆಚ್ಚಿನ ಮಾಹಿತಿಯನ್ನು ಧರ್ಮದರ್ಶಿಗಳಿಂದ ತಿಳ್ಕೊಳ್ಳೋಣ ಬನ್ನಿ.
Welcome back to Samruddhi creation. ನಾನು ನಿಹಾರಿಕಾ. ಸೊ ಇವತ್ತು ನಾವು ಕಾಟೇರಮ್ಮ ಟೆಂಪಲ್ ಬಂದಿದ್ದೀವಿ. ಸೊ ಇಲ್ಲಿ ಆ ಧರ್ಮದರ್ಶಿಗಳಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ರಾಮು.
ಸರ್ ಇದು ಇಲ್ಲಿ ಈ ಒಂದು ಕಾಟೇರಮ್ಮ ದೇವಸ್ಥಾನಕ್ಕೆ ತುಂಬಾ ಜನ ಭಕ್ತಾದಿಗಳು ಬರ್ತಾರೆ, ಹಾಗೆ ಹರಕೆಗಳನ್ನು ಕೂಡ ಮಾಡ್ಕೊಂತಾರೆ. ಸೊ ಈ ಒಂದು ದೇವಸ್ಥಾನ ಎಷ್ಟು ವರ್ಷ ಆಯ್ತು ಸರ್?
ಇದು ಸುಮಾರು ಮುನ್ನೂರೈವತ್ತು ವರ್ಷದ ಇತಿಹಾಸವುಳ್ಳಂಥ ಜೋಡಿ ಆಲದ ಮರ. ನಮ್ಮ ಪೂರ್ವಿಕರು ತಾತ ಮುತ್ತಾತಂದ್ರ ಯಾರೋ ನೆಟ್ಟಿರುವಂತ ಒಂದು ಜೋಡಿ ಹಾಲದ ಮರ. ಈ ಒಂದು ಹಾಲಿನ ಮರದ ಕೆಳಗಡೆ ನಮ್ಮ ಪೂರ್ವ ಪೂರ್ವಜರು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾ ಇದ್ರು ಇರ್ತಾ ಇದ್ರು. ಇಲ್ಲಿ ದೇವಸ್ಥಾನ ಅನ್ನೋದು ಯಾವುದಿಲ್ಲ. ಹಾಲಿನ ಮರದ ಕೆಳಗೆ ಜೋಡಿ ಹಾಲಿನ ಮರ, ಮುನೀಶ್ವರ ಕಾಟೇರಮ್ಮ ಅಂತೇಳಿ ಆ ಮನಸ್ಸಲ್ಲಿ ನೆನ್ಸ್ಕೊಂಡು ಅವ್ರನ್ನ ಮನಸ್ಸಲ್ಲಿ ತಿಳ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು. ಆ, ಈ ಒಂದು ಜಾಗ ಯಾವ ತರ ಅಂದ್ರೆ, ಶುಕ್ರವಾರ ಬೆಳಿಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ, ಸಂಜೆ ಆರು ಗಂಟೆ ಮೇಲೆ ಈ ಕಡೆ ಜನಸಂದಣಿ ಸಹಿತ ಇರ್ತಿರಲಿಲ್ಲ. ಇದು ಕಾಡು ಪ್ರದೇಶ. ಈಗಲೂ ಸಹಿತ ನಿಮ್ಗೆ ಕಾಣಿಸ್ತಾ ಐತೆ ಗುಡ್ಡ ಬೆಟ್ಟ ಸುತ್ತಲೂ ಕಾಡು ಇದು. ಈ ಆ ಟೈಮಲ್ಲಿ ಮಾ ದೊಡ್ಡವರು ಹೇಳಿರೋ ಮಾತನ್ನು ಮೀರಿ ಬಂದ್ರೆ ಏನೋ ಒಂದು ಏನೋ ಮಲ್ಲಿಗೆ ಹೂವು ಸ್ಮೆಲ್ ತರ, ಇಲ್ಲ ಸಂಪಂಗಿ ಹೂವ, ಇಲ್ಲ ಊದುಬತ್ತಿ ಸ್ಮೆಲ್ ತರ ಬಂದು ಆ ಸ್ಮೆಲ್ಲು ನಾವು ಕುಡಿದಾಗ ಮೈ ಕೈಯಲ್ಲಿ ಚಲನ ಇಲ್ದಿರ, ಆರೋಗ್ಯದಲ್ಲಿ ಸಮಸ್ಯೆ ಹೆಚ್ಚು ಕಮ್ಮಿ ಆಗಿ ಹೊಟ್ಟೆ ಊತ ಬಂದು ಒಂದು ವಾರ ಮಿನಿಮಮ್ ಒಂದು ವಾರ, ಇಲ್ಲ ಅಂದ್ರೆ ಒಂದು ಹದಿನೈದು ದಿನ ಅಷ್ಟೇ ಕಳ್ ತೀರೋಗ್ಬಿಡೋರು. ಇಂಥ ಒಂದು ಸಿಚುವೇಶನ್ಗಳು ಸಹಿತ ಇಲ್ಲಿ ನಡೆದೈತೆ. ನಮಗೆ ಒಂದು ಹದಿನೆಂಟು ವರ್ಷ ವಯಸ್ಸಿದ್ದಾಗ ಹುಡುಗರ ಜೊತೆ ಈ ಕಡೆ ಈ ಸಣ್ಣ ಹುಡುಗರಿದ್ದಾಗ ಜೇನು ತುಳೋದು ಇದು ಮಾಮೂಲಿ. ಬಂದಾಗ ಆ ತಾಯಿ ಒಂದು ಪ್ರೇರಣೆ ಆಗಿ ಇಲ್ಲಿ ಒಂದು ಚಿಕ್ಕದಾಗಿ ಗುಡಿ ನಿರ್ಮಾಣ ಆಗಬೇಕು, ನನಗೆ ಇರೋದಕ್ಕೆ ನೆಲೆ ಇಲ್ಲ, ಇಲ್ಲೊಂದು ನನಗೊಂದು ಗುಡಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸೂಚನೆ ಬಂದಾಗ ಇಲ್ಲಿ ನಮ್ಮ ತಂದೆಯವರು ಚಿಕ್ಕದಾಗಿ ಒಂದು ಗುಡಿ ನಿರ್ಮಾಣ ಮಾಡಿದ್ರು. ನಮ್ಮ ನಾವು ಈ ಥರ ಸಾಯಿ ಇದು ಮಾಡಿದಾಗ ಆಮೇಲೆ ವರ್ಷಕ್ಕೊಂದ್ಸಾರಿ ಅಮ್ಮನಿಗೆ ಬಲಿ ಕೊಟ್ಕೊಂಡು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ವಾರಕ್ಕೊಂದ್ಸಾರಿ ಶುಕ್ರವಾರ, ಮಂಗಳವಾರ, ಭಾನುವಾರ ಟೈಮಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರು. ಅಷ್ಟೇನು ದೊಡ್ಡದಾಗೇನು ನಾವು ತಲೆಗೆ ಹಾಕೊಂತಿರಲ್ಲ, ಏನೋ ಪೂಜೆ ಮಾಡಬೇಕು, ದೇವಸ್ಥಾನ ಮಾಡಿದ್ರೆ ಅನ್ನೋ ಒಂದು ಉದ್ದೇಶದ ಮೇಲೆ ಬರ್ತಾ ಇದ್ರು. ಮತ್ತೆ ನಮ್ಮ ಒಂದು ದೇವಸ್ಥಾನ ಮಾಡಿ, ಇದು ಹೆಚ್ಚು ಕಮ್ಮಿ ದೇವಸ್ಥಾನ ಮಾಡಿ ಒಂದು ಇಪ್ಪತ್ತೆರಡು ವರ್ಷಕ್ಕೆ ಮೇಲೆ ಆಗೈತೆ. ದೇವಸ್ಥಾನ ಮಾಡಿ ಒಂದು ಆರೇಳು ವರ್ಷಕ್ಕೇನೆ ಆ ತಾಯಿಯಲ್ಲಿ ಕಾಳಿ ರೂಪದಲ್ಲಿ ನೆಲೆಸ್ಬೇಕು ಅಂತೇಳಿ ತಾಯಿಗೆ ಒಂದು ಸೂಚನೆ ಸಿಕ್ತು ಮತ್ತೆ ನಮಗೆ. ಆಮೇಲೆ ಇಲ್ಲಿ ಮೂವತ್ನಾಲ್ಕು ಅಡಿ ಒಂದು ಕಾಳಿಯ ಒಂದು ವಿಶ್ವರೂಪನ ನಿರ್ಮಾಣ ಮಾಡಿದ್ರೆ, ಅದನ್ನ ಲೋಕಾರ್ಪಣೆ ಸಹಿತ ಮಾಡಿದ್ರೆ. ಅಲ್ಲಿಂದ ಈಚೆಗೆ ಪ್ರತ್ಯಂಗಿರಿ ದೇವಿಯ ಒಂದು ಹೋಮ ಹವನಗಳನ್ನ ಅಮಾವಾಸ್ಯೆ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆಗೂ ಮಾಡ್ಕೊಂಡು ಬರ್ತಾ ಇದ್ರು. ಈ ಕೊರೋನಾ ಫಸ್ಟ್ ವೇ ಬಂತು, ಹೋಮ ನಿಲ್ಲಿಸ್ಬಿಟ್ರು. ಸಡನ್ಲಿ ಯಾವಾಗ ಹೋಮ ನಿಲ್ಲಿಸಿದ್ರು ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಯ್ತು. ನಮ್ಮ ತಂದೆಯವರು ಸಹಿತ ತಿರೋಗ್ಬಿಟ್ರು ಸಡನ್ಲಿ, ಚೆನ್ನಾಗಿದ್ದಲ್ಲೇ ತಿರೋಗ್ಬಿಟ್ರು. ಏನಿದು ವಿಷಯ, ಏನಪ್ಪ ಇದು ಸಮಸ್ಯೆ ಅಂತೇಳಿ ಕೇಳಿದಾಗ ಆ, ಅಲ್ಲಿ ಪ್ರತ್ಯಂಗಿರಿ ದೇವಿಯ ಮೂಲ ಸ್ಥಾನ ಅದು. ಪ್ರತ್ಯಂಗಿರಿ ದೇವಿಯ ಒಂದು ವಿಶ್ವರೂಪನ ಜಗತ್ತಿಗೆ ಪರಿಚಯ ಮಾಡಬೇಕು ಅಂತೇಳಿ ಒಂದು ಸೂಚನೆ ಸಿಕ್ತು. ಆಗ ಪ್ರತ್ಯಂಗಿರಿ ದೇವಿಯ ಒಂದು ಇನ್ನೂರ ಐವತ್ತೆರಡು ವಿಗ್ರಹದ ಕಾಮಗಾರಿನ ಕೈ ಇಟ್ಕೊಂಡಿದ್ವಿ ನಾವು. ಅದು ಕೈಗೆ ಎತ್ಕೊಂಡಾಗ ನಮ್ಮ ಹತ್ರ ಒಂದು ರೂಪಾಯಿ ಸಹಿತ ಇಲ್ಲ, ಫುಲ್ ಝೀರೋ. ಸಿಕ್ಕದವ್ರ ಹತ್ರ ಎಲ್ಲ ಹೋಗಿ ಕೈ ಚಾಚಿದ್ರಿ, ಯಾರ ಕಡೆಯಿಂದ ಏನು ಸಹಕಾರ ಸಿಕ್ಕಿಲ್ಲ.
ಅಮ್ಮ ನಮ್ಮ ಯೋಗ್ಯತೆ ಅಷ್ಟೇ, ನಮ್ಮಿಂದ ಮಾಡೋಕ್ಕಾಗಲ್ಲಮ್ಮ ಅಂತೇಳಿ ತಾಯಿಗೆಲ್ಲ ಒಪ್ಪಿಸ್ಬಿಟ್ಟು ಯಾವಾಗ ನಾವು ಸೈಲೆಂಟ್ ಆಗೋದ್ರೋ ಅಲ್ಲಿಂದ ಆಚೆಗೆ ಆಟೋಮೆಟಿಕ್ ಆಗಿ ಕ್ಷೇತ್ರ ಒಂದೇ ಸಾರಿ ಪ್ರಪಂಚಕ್ಕೆ ಗೊತ್ತಾಗುವಂತ ಮಟ್ಟಕ್ಕೆ ಬಂತು. ಯಾವ ರೀತಿ ಬಂತಂದ್ರೆ, ಇವತ್ತು ನೀವು ನೋಡ್ತಾ ಇರ್ಬೋದು, ಈ ಒಂದು ಆಲದ ಮರಕ್ಕೆ ಲಕ್ಷಾಂತರ ಹರಕೆಗಳು.
ಹ್ಮ್ ಹ್ಮ್
ಅದರಲ್ಲೂ ವಾರಕ್ಕೆ ಮಿನಿಮಮ್ ಒಂದು ಲಕ್ಷ ಕಾಯಿ ತೆಗಿತೀರಿ, ತೆಗೆದು ಅದನ್ನ ಬರ್ನ್ ಮಾಡ್ತೀರಿ, ಮತ್ತೆ ಬೇರೆಯವ್ರು ಕಟ್ಟೋದಕ್ಕೆ ಜಾಗ ಮಾಡ್ಕೊಡ್ತೀರಿ.
ಹ್ಮ್ ಹಾ ಹ್ಮ್
ಇವತ್ತು ಈ ಒಂದು ಜೋಡಿ ಆಲದ ಮರ ದರ್ಶನಕ್ಕೋಸ್ಕರ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಬರ್ತಾರೆ, ಹೊರ ರಾಜ್ಯಗಳಿಂದ ಬರ್ತಾರೆ, ಹೊರ ದೇಶಗಳಿಂದ ಸಹಿತ ಈ ಒಂದು ಕ್ಷೇತ್ರದ ದರ್ಶನಕ್ಕೋಸ್ಕರ ಬರ್ತಾರೆ.
ಹ್ಮ್
ಏನಪ್ಪಾ ಇದ್ರ ವಿಶೇಷ ಅಂದ್ರೆ, ಏನ್ ನಾವು ದೇವಸ್ಥಾನದಲ್ಲಿ ಒಂದು ಹರಕೆ ರೂಪದಲ್ಲಿ ಇರುವಂತ ಒಂದು ಈ ಒಂದು ಪೂರ್ಣ ಫಲನ ಕೊಡ್ತೀರೋ, ಇದನ್ನ ಒಂಬತ್ತು ವಾರ ಒಂಬತ್ತು ವಾರ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಆ ಒಂದು ಈ ಒಂದು ಜೋಡಿ ಆಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಒಂದು ಪೂರ್ಣ ಫಲನ ಒಂಬತ್ತು ಪೂರ್ಣ ಫಲ ಯಾರು ಸಲ್ಲಿಸ್ತಾರೋ ಅವರ ಇಷ್ಟಾರ್ಥ ನೆರವೇರುತ್ತೆ.
ಹ್ಮ್
ಅವರು ಏನು ಸಮಸ್ಯೆಗೆ, ಇಲ್ಲ ಒಂದು ಮದುವೆ ವಿಚಾರ ಆಗಿರ್ಬೋದು, ಸಂತಾನ ವಿಳಂಬ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರ ತೊಂದರೆಗಳು, ಜಮೀನು ಕೋರ್ಟ್ ಕಚೇರಿ ವಿಚಾರ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲಾ ತರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಒಂದೊಂದು ಸಮಸ್ಯೆಗೆ ಒಂದೊಂದು ಮಂತ್ರ, ಆ ಮಂತ್ರಕ್ಕೆ ತಕ್ಕಂತ ಪ್ರದಕ್ಷಿಣೆಗಳು.
ಹಾ
ಒಬ್ಬರಿಗೆ ನಲವತ್ತೆಂಟು ಇರ್ತದೆ ಆರೋಗ್ಯದ ವಿಚಾರಕ್ಕೆ, ಹಣಕಾಸಿನ ವಿಚಾರಕ್ಕೆ ಇಪ್ಪತ್ನಾಲ್ಕು ಇರ್ತದೆ, ಮನೆ ಕಟ್ಟೋ ವಿಚಾರಕ್ಕೆ ಇಪ್ಪತ್ನಾಲ್ಕು ಇರ್ತದೆ, ಜಮೀನು ವಿಚಾರಕ್ಕೆ ನೂರ ಹದಿನೇಳು ಇರ್ತದೆ, ನೂರ ಎಂಟು ಇರ್ತದೆ. ಎಲ್ಲಾ ತರದ ಸಮಸ್ಯೆಗಳಿಗೂ ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರಗಳು, ಒಂದೊಂದು ತರ ಪ್ರದಕ್ಷಿಣೆಗಳಿರ್ತವೆ.
ನೀನು ಅಲ್ಲಾಡಿಸ್ಬೇಡ ತಲೆ, ಸುಮ್ಮನೆ ಇರು.
ಇದನ್ನ ಭಕ್ತಿಯಿಂದ ಯಾರು ಜೋಡಿ ಆಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಪೂರ್ಣ ಫಲನ ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲನ ಸಲ್ಲಿಸ್ತಾರೋ ಅವರ ಇಷ್ಟಾರ್ಥ ಒಂದೇ ವಾರಕ್ಕೆ ನೆರವೇರ್ಬೋದು. ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ ನೆರವೇರ್ಬೋದು. ಒಂಬತ್ತು ವಾರದೊಳಗಡೆ ಫಲ ಸಿಗ್ಬೋದು. ಫಲ ಅನ್ನೋದು ಶತಸಿದ್ಧ, ಅದು ಕಟ್ಟಿಟ್ಟ ಬುದ್ಧಿ.
ಹ್ಮ್
ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಬೇಕು. ಇಲ್ಲಿ ಯಾವುದೋ ಒಂಥರ ಯಾರೋ ಒಂದು ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿರ ಅವರೊಂದು ಅಧಿಕಾರ ಚಲಾಯಿಸೋದು ಯಾವುದೂ ಇಲ್ಲ. ಭಕ್ತಿಯಿಂದ ಬರಬೇಕು, ತಾಯಿ ಒಂದು ಸೇವೆ ಮಾಡಬೇಕು, ಮನ್ಸಲ್ಲಿ ನೆನ್ಸ್ಕೊಬೇಕು, ಅಲ್ಲಿ ಕೊಡಂತ ಮಂತ್ರನ ಉಚ್ಚಾ ಬಾಯಲ್ಲಿ ಉಚ್ಚಾಟನೆ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಬೇಕು. ಕಾಟಾಚಾರಕ್ಕೆ ಯಾರು ಮಾಡಬಾರದು. ಏನೊಂದು ಬೇರ್ ಕೆಲವರು ಬೇರ್ಕೆ ಪ್ರದಕ್ಷಿಣೆ ಮಾಡ್ಬಿಡ್ತಾರೆ, ಅದೆಲ್ಲ ನಡೆಯೋದಿಲ್ಲ.
ಹ್ಮ್
ಅವೆಲ್ಲ ಕಾಟಾಚಾರಕ್ಕೆ ಮಾಡೋಂಥ ಕೆಲಸಗಳು. ಪ್ರದಕ್ಷಿಣೆ ಮಾಡೋ ಫೋನ್ ಮಾತಾಡ್ತಾರೆ, ಇವೆಲ್ಲ ಮಾಡಬಾರದು. ಭಕ್ತಿಯಿಂದ ಮಾಡಿದಾಗ ಫಲ ಶಾಶ್ವತ ಫಲ ಸಿಗುತ್ತೆ. ಅದೇ ರೀತಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ ಇಲ್ಲಿ. ಪ್ರತ್ಯಂಗಿರಿ ಯಾಗ ಇದರ ವಿಶೇಷ ಏನಪ್ಪಾ ಅಂದ್ರೆ, ನರದೃಷ್ಟಿ, ಮಾಟ ಮಂತ್ರ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಇವು ಹಾಸ್ಪಿಟಲ್ ಹೋದ್ರೆ ಸಹಿತ ಮೇಲಾಗಲ್ಲ.
ಹ್ಮ್ ಹ್ಮ್
ನೀವು ಎಷ್ಟು ಲಕ್ಷ ಖರ್ಚು ಮಾಡಿದ್ರೆ ಹಾಸ್ಪಿಟಲ್ ಸಹಿತ ಫಲ ಸಿಗಲ್ಲ, ಅದು ಪರಿಹಾರ ಸಿಗಲ್ಲ ಅದಕ್ಕೆ. ಈ ಒಂದು ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸೋದ್ರಿಂದ ನರದೃಷ್ಟಿ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವಾಮಾಚಾರ, ಭೂತ ಪ್ರೇತ ಬಾಧೆ, ಈ ತರ ಒಂದಲ್ಲ ಎಲ್ಲಾ ತರದ ಸಮಸ್ಯೆಗಳಿಗೂ ಈ ಒಂದು ಪ್ರತ್ಯಂಗಿರಿ ಯಾಗದಲ್ಲಿ ಫಲ ಸಿಗುತ್ತೆ. ಒಣಮೆಣಸಿನಕಾಯಿ, ಬಿಳಿ ಸಾಸಿವೆ, ಕರಿಮೆಣಸು, ಕಲ್ಲುಪ್ಪು, ನೂರ ಎಂಟು ಸಂಹಿತೆಗಳಿಂದ ಮಾಡಂತ ಒಂದು ಮಹಾಯಾಗ ಇದು. ಈ ಯಾಗದಲ್ಲಿ ಭಾಗವಹಿಸೋದ್ರಿಂದ ಅವರ ಇಷ್ಟಾರ್ಥ ನೆರವೇರುತ್ತದೆ, ಇರುವಂತ ಕರ್ಮ ಪರ ಕರ್ಮ ಪರಿಹಾರ ಸಿಗುತ್ತೆ, ದೋಷ ಪರಿಹಾರಗಳಾಗ್ತದೆ, ಅವರ ಈ ಸಮ ಅವರ ಸಮಸ್ಯೆಗಳಿಗೆ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ರಿಸಲ್ಟ್ ಸಿಗುತ್ತೆ. ಅಂತ ಒಂದು ಅದ್ಭುತವಾದಂತ ಯಾಗ ನಡೀತದೆ ಇಲ್ಲಿ. ಯಾಗ ಆದ ನಂತರ ಈ ಒಂದು ಕ್ಷೇತ್ರದಲ್ಲಿ ಅಮ್ಮಂದು ವಾಗ್ದಾನ ಇರ್ತದೆ. ಯಾವ ರೀತಿ ವಾಗ್ದಾನ ಅಂದ್ರೆ, ದೇವರನ್ನ ಯಾರು ನೋಡೋದಕ್ಕೆ ಸಾಧ್ಯವಿಲ್ಲ. ಅದು ಈ ಒಂದು ಕ್ಷೇತ್ರದಲ್ಲಿ ನಾವು ಆ ತಾಯಿನ ಮಾತಾಡಿಸ್ತಾರೆ, ನಮ್ಮ ಜೊತೆ ಮಾತಾಡ್ತಾಳ ಅವಳು. ಯಾವ ರೀತಿ ಮಾತಾಡ್ತಾಳಂದ್ರೆ, ದೇವಸ್ಥಾನಕ್ಕೆ ಬರಂತ ಸಿಬ್ಬಂದಿ, ದೇವಸ್ಥಾನಕ್ಕೆ ಬರಂತ ಭಕ್ತಾದಿಗಳು ತಾಯಿನ ಹೆಗಲ ಮೇಲೆ ಇಟ್ಕೊಂತಾರೆ. ಇಲ್ಲಿ ಕೆಲಸ ಮಾಡಂತಾರೆ ಯಾರು ಸಹಿತ ಅಮ್ಮನ ಹೆಗಲ ಮೇಲೆ ಇಟ್ಕೊಳಲ್ಲ, ಬರಂತ ಭಕ್ತಾದಿಗಳೇ ಎತ್ಕೊಂತಾರೆ. ಆ ತಾಯಿನ ಏನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಆ ಒಂದು ಸಮಸ್ಯೆ, ಅವ್ರು ಏನೋ ಒಂದು ಸಮಸ್ಯೆ ತಾಯಿ ಮುಂದೆ ಇಟ್ಟಿರ್ತಾರೋ ಆ ಸಮಸ್ಯೆ ಪರಿಹಾರ ಸಿಗುತ್ತಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಇಲ್ಲ ಎಡಭಾಗಕ್ಕೆ ಕೊಡ್ತಾಳೆ. ಆ ಒಂದು ರಭಸಕ್ಕೆ ಹಿಡಿಯೋದು ಸಹಿತ ಆಗಲ್ಲ. ಅಷ್ಟು ಫೋರ್ಸ್, ಒಂದು ಚಕ್ರ ಯಾವ ರೀತಿ ತಿರುಗುತ್ತದೋ ಆ ರೇಂಜಲ್ಲಿ ತಿರುಗುತ್ತೆ ತಾಯಿ. ಅಷ್ಟೊಂದು ಅದ್ಭುತವಾದಂತ ಒಂದು ಕ್ಷೇತ್ರ ಇದು. ಅದೇ ರೀತಿ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಮನೇಲಿ ದುಡ್ಡು ನಿಲ್ಲಲ್ಲ, ಯಾರಿಗನ ಕೊಟ್ರಂತ ಸಾಲ ವಾಪಸ್ ಬರಲ್ಲ, ನಮಗೆ ಸಾಲ ಬಾಧೆಗಳಿರ್ತದೆ, ದರಿದ್ರ, ಇದು ಶಾಶ್ವತ ಪರಿಹಾರ ಸಿಗುತ್ತೆ. ನಮಗಿರಂತ ಸಾಲ ಬಾಧೆ ಪರಿಹಾರ ಆಗುತ್ತೆ. ದಿನೇ ದಿನೇ ಮನೆಯಲ್ಲಿ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಆ ಲಕ್ಷ್ಮಿಯ ಒಂದು ಅನುಗ್ರಹ, ಕುಬೇರ ಒಂದು ಆಶೀರ್ವಾದ ಶಾಶ್ವತವಾಗಿ ನಮಗೆ ಸಿಗುತ್ತೆ. ನಮಗೆ ಏನಕ್ಕೆ ಸಮಸ್ಯೆ ಇದ್ರು ಹಣಕಾಸಿನ ಸಮಸ್ಯೆ ಅನ್ನೋದು ಶಾಶ್ವತ ಪರಿಹಾರ ಸಿಗುತ್ತೆ. ಈ ಒಂದು ಯಾಗ ಆದ ನಂತರ ಮತ್ತೆ ತಾಯಿದು ವಾಗ್ದಾನ ಇರ್ತದೆ. ಹುಣ್ಣಿಮೆ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಇರ್ತದೆ, ಅಮಾವಾಸ್ಯೆ ದಿನ ಸಂಜೆ ಹತ್ತು ಗಂಟೆಗೆ ಇರ್ತದೆ. ಅಮಾವಾಸ್ಯೆ ದಿನ ನೈಟ್ ಮೂರು ನಾಲ್ಕು ಮೂರು ಗಂಟೆ ನಾಲ್ಕು ಗಂಟೆ ತನಕ ಇರ್ತದೆ. ಆ ತಾಯಿ ವಾಗ್ದಾನ ಕೇಳೋದಕ್ಕೆ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ ಸಹಿತ ಬರ್ತಾರೆ ಇಲ್ಲಿ ಜನ. ಅಂತ ಒಂದು ಅದ್ಭುತವಾದ ಒಂದು ಅದ್ಭುತವಾದಂತ ಒಂದು ಕ್ಷೇತ್ರ ಇದು. ಅದೇ ರೀತಿ ಪ್ರತಿ ಭಾನುವಾರ ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಕುಡಿಯೋದಕ್ಕೆ ಔಷಧಿ ಕೊಡ್ತೀರಿ ನಾವು. ಯಾವ ರೀತಿ ಅಂದ್ರೆ, ಒಂದು ಗಿಡಮೂಲಿಕೆ, ಒಂದು ಹಸಿರು, ಯಾವುದೇ ಒಂಥರ ಸೈಡ್ ಎಫೆಕ್ಟ್ ಆಗಲ್ಲ. ಐದು ವಾರ ಕುಡಿಬೇಕು. ಎಷ್ಟು ಅವರು ನಂಬಿಕೆಯಿಂದ ಬಂದು ಕುಡಿದ್ರೆ ಅವ್ರು ಎಂತ ಕುಡುಕನಾದ್ರೂ ಸಹಿತ ಐದು ವಾರದೊಳಗೆ ಇಮಿಡಿಯೇಟ್ಲಿ ರಿಸಲ್ಟ್ ಸಿಗುತ್ತೆ. ಅದನ್ನ ನಾವ್ ಹೇಳೋದಂತಲ್ಲ, ಬರಂತವ್ರು ಆ ಒಂದು ಡ್ರಿಂಕ್ಸ್ ಔಷಧಿ ಕುಡಿಯಕ್ ಬರ್ತಾರಲ್ಲ ಅವ್ರನ್ನೇ ಕೇಳ್ಬೋದು ನೀವು ಇಲ್ಲಿ. ನಾವ್ ಯಾವ್ದಕ್ಕೂ ಉತ್ತರ ಕೊಡಲ್ಲ, ಬರಂತ ಭಕ್ತಾದಿಗಳು ಉತ್ತರ ಕೊಡ್ತಾರೆ. ನಿನ್ನೆ ಅಮಾವಾಸ್ಯೆ, ನಿನ್ನೆ ಕನಿಷ್ಠ ಅಂದ್ರೆ ಒಂದು ಲಕ್ಷ ಜನಕ್ಕೆ ಮೇಲೆ ಇದ್ರಲ್ಲಿ ಭಕ್ತಾದಿಗಳು, ಒಂದು ಲಕ್ಷ ಜನ ಕಾಲಿಡೋದಕ್ಕೆ ಜಾಗ ಇರಲಿಲ್ಲ.
ಆ ಒಂದು ಶಕ್ತಿ ಇಲ್ಲ ಅಂದ್ರೆ, ಭೂಮಿಯಲ್ಲ ಶಕ್ತಿ ಇಲ್ಲ ಅಂದ್ರೆ ಜನ ಯಾರು ಬರಲ್ಲ, ಜನ ಯಾರು ಹುಚ್ಚರಲ್ಲ. ನಂಬಿಕೆಯಿಂದ ಬರ್ತಾರೆ, ಆ ತಾಯಿನ ನಂಬುತ್ತಾರೆ. ನಂಬಿಕೆಯಿಂದ ಆ ತಾಯಿ ಅದೇ ಒಂದು ಪ್ರೀತಿಯಿಂದ ತಾಯಿ ಅವ್ರಿಗೆ ಅವ್ರ ಇಷ್ಟಾರ್ಥಗಳು ನೆರವೇರಿಸ್ತಾಳೆ ಇಲ್ಲಿ. ಇನ್ನು ಎರಡು ವರ್ಷಕ್ಕೆ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ನೋಡಂತ ಒಂದು ಅದ್ಭುತವಾದಂತ ಒಂದು ಕ್ಷೇತ್ರವಾಗಿ ಈ ಒಂದು ಕ್ಷೇತ್ರ ರೂಪುಗೊಳ್ತಾ ಇದೆ. ತಾಯಿ ಇನ್ನೂರ ಐವತ್ತೆರಡು ಅಡಿ ವಿಗ್ರಹ ಈ ಜಗತ್ತಿನಲ್ಲಿ, ಈ ಭೂಮಿ ಮೇಲೆ ಹೆಣ್ಣು ದೇವತೆ ಇದು. ಇನ್ನೂರ ಐವತ್ತೆರಡು ಅಡಿ ವಿಗ್ರಹ ಎಲ್ಲೂ ಇಲ್ಲ. ಅದು ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಐತೆ. ಕಾಮಗಾರಿ ಸಹಿತ ಆಲ್ರೆಡಿ ಭೂಮಿಯಿಂದ ಮೇಲೆ ಬಂದ್ಬಿಟ್ಟು ಫೌಂಡೇಶನ್. ಇನ್ನು ಎರಡು ವರ್ಷಕ್ಕೆ ತಾಯಿ ಒಂದು ಲೋಕಾರ್ಪಣೆ ಆಗ್ತದೆ ಇಲ್ಲಿ. ವಿಶ್ವವಿಖ್ಯಾತಿ ಆಗುತ್ತೆ ಕರ್ನಾಟಕ. ನಮ್ಮ ಕನ್ನಡಿಗರು ಎದೆ ಎದೆ ತಟ್ಟಿ ಹೇಳ್ಬೋದು, ನಮ್ಮ ಒಂದು ಕರ್ನಾಟಕದಲ್ಲಿ ಸಹಿತ ಒಂದು ಹೆಸರುವಾಸಿ ಒಂದು ಪುಣ್ಯಕ್ಷೇತ್ರ ಐತೆ ಅಂತ ಹೇಳ್ಬಿಟ್ಟು, ಒಂದು ಶಕ್ತಿಪೀಠ ಐತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅಂತ ಒಂದು ಕ್ಷೇತ್ರವಾಗಿ ಈ ಒಂದು ಕ್ಷೇತ್ರ ರೂಪುಗೊಳ್ತಾ ಐತೆ. ಇಂಥ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಬೇಕು. ಆ ಒಂದು ಪುಣ್ಯನ ಪ್ರತಿಯೊಬ್ಬರು ಸಹಿತ ಸ್ವೀಕರಣೆ ಮಾಡಬೇಕು. ಅವ್ರ ಕೈಲಾದಷ್ಟು ಸೇವೆ, ಹತ್ತು ರೂಪಾಯಿ ಕೊಟ್ಟು, ಹತ್ತು ರೂಪಾಯಿ ದಪ್ಪ ನಮ್ದು ಹತ್ತು ರೂಪಾಯಿ ದೇಣಿಗೆ ತಗೊಂತೀರಿ, ಒಂದ್ ಇಟ್ಕೆ ಕೊಟ್ಟರು ತಗೊಂತೀರಿ. ಆ ಒಂದು ಈ ಒಂದು ಈ ಒಂದು ಪುಣ್ಯ ಕೆಲಸದಲ್ಲಿ ಭಾಗಿರಾದ್ರೆ ಅವರ ಪೂರ್ವ ಜನ್ಮದ ಕರ್ಮಗಳು, ಈ ಜನ್ಮದ ಕರ್ಮಗಳು, ಎಲ್ಲಾ ತರದ ಸಮಸ್ಯೆಗಳಿಗೂ ಆ ತಾಯಿ ಅನುಗ್ರಹ ಸಿಗುತ್ತೆ. ಅವರ ವಂಶಕ್ಕೇನೆ ಇರ್ತದೆ ಆ ಒಂದು ಅವ್ರು ಮಾಡಿರೋಂಥ ಒಂದು ಧರ್ಮದ ಫಲ ಅವರ ಕುಟುಂಬಕ್ಕಿರ್ತದೆ. ತಾಯಿ ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ ಅಂತ ಒಂದು ತಾಯಿಗೆ ನಾವು ಜನ್ಮ ಕೊಡ್ತೀರಂದ್ರೆ ನಮ್ಮಂತ ಪುಣ್ಯವಂತರು ಈ ಭೂಮಿ ಮೇಲೆ ಯಾರು ಹುಟ್ಟೋದು ಸಾಧ್ಯ ಇಲ್ಲ. ನಮ್ಮ ಜನ್ಮ ಇವತ್ತಿರ್ತೀರಿ, ಹತ್ತು ನಿಮಿಷ ಇರ್ತಿರಲ್ಲ ಗೊತ್ತಿಲ್ಲ, ಆದ್ರೆ ನಾವು ಮಾಡೋಂಥ ಒಂದು ಕೆಲಸ ಈ ವಿಶ್ವ ಬೀರೋ ತನಕ ಇರ್ತದೆ. ಇಂಥ ಒಂದು ಮಹತ್ಕಾರದಲ್ಲಿ ಪ್ರತಿ ಒಬ್ರು ಸಹಿತ ಕೈ ಜೋಡಿಸಿ ನಿಮಗಿರಂತ ಸಮಸ್ಯೆಗಳ ಪರಿಹಾರ ಮಾಡ್ಕೊಳ್ರಿ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಒಂದು ಅನುಗ್ರಹ ನೀವು ಪಡೀರಿ. ಇಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಎಂಟರ ತನಕ ಅನ್ನದಾಸೋಹ ಇರ್ತದೆ. ಎಷ್ಟು ಲಕ್ಷ ಜನ ಬಂದರೂ ಸಹಿತ ಅನ್ನದಾಸೋಹ ಇರ್ತದೆ. ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ಗೋಶಾಲೆ ಐತೆ, ಶಕ್ತಾನುಸಾರ ಸೇವೆ ಮಾಡಿ. ಇಲ್ಲಿ ಯಾರು ಯಾರು ಯಜಮಾನರಿರಲ್ಲ, ಬರ್ಬೋದು. ನೀವೇ ಭಕ್ತಿಯಿಂದ ಏನ್ ನಿಮ್ಮ ಕೈಲ ಏನ್ ಇರ್ತದೋ ಉಂಡಿಗೆ ಹಾಕ್ಬೋದು, ಇಲ್ಲ ಇಲ್ಲಿ ಸಿಬ್ಬಂದಿ ಇರ್ತಾರೆ, ರೆಸಿಪ್ಟ್ ಕೊಟ್ಟು ತಗೊಂಡೋಗ್ಬೋದು. ಸೇವೆ, ನಿಮ್ಮ ಸೇವೆ ಸದಾಕಾಲ ನಮಗ್ ಬೇಕು. ಪ್ರತಿಯೊಬ್ಬರು ಸಹಿತ ಆ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ, ಅನುಗ್ರಹ ಪಡೆದು ನಿಮಗಿರಂತ ಸಮಸ್ಯೆಗಳಿಗೆ ಪರಿಹಾರ ತಗೊಳ್ಳಿ. ನಮಸ್ಕಾರ.
ಇದು ಇದಕ್ಕೆ.